ಜೆನೆಟಿಕಲ್ ಮಾಡಿಫಿಕೇಶನ್ಸ್ ಅಂತ ತಗೊಂಡಾಗ ಯೂಶಲ್ ಆಗಿ ಒಂದು ಏಜ್ವರೆಗೂ ನಮ್ಮ ದೇಹ ನಮ್ಮ ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ಸ್ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋದಕ್ಕೆ ಕೆಲಸ ಮಾಡುತ್ತೆ.
ಅವನು ಡಾಕ್ಟರ್ ಅವನ್ನ ಡಯಾಬಿಟಿಕ್ ಅಂತ ಡಿಕ್ಲೇರ್ ಮಾಡ್ತಾರೆ.
ಹ್ಮ್ ಹ್ಮ್
If he reproduces in at the age of 31 ಅಂದ್ರೆ ಆ ಮಗುವಲ್ಲಿ ಆ ಡಯಾಬಿಟಿಕ್ ಜೀನ್ ಆಲ್ರೆಡಿ ಎಕ್ಸ್ಪ್ರೆಸ್ ಆಗಿದೆ ಅಂತನಾ?
ಈಗಿನ ಟ್ರೆಂಡ್ ನೋಡ್ಸಿದ್ರೆ ಭಯಂಕರವಾಗಿದೆ, ಹಂಗೆ ಅನ್ಸುತ್ತೆ.
ಓಕೆ,
ಈಗ ನಮ್ಮಲ್ಲಿ ನನ್ನಲ್ಲಿ ನಮ್ಮ ತಂದೆಯಲ್ಲಿ ನಮ್ಮ ತಾತನಲ್ಲಿ ಇಲ್ಲದೆ ಇರೋ ಡಯಾಬಿಟಿಕ್ ಜೀನು ನನಗೆ ಯಾವಾಗ ಶುರುವಾಯಿತು? 35 ವರ್ಷಕ್ಕೆ ಡಯಾಬಿಟಿಸೋ BPನೋ ಬಂತು ಅಂದರೆ ಡಾಕ್ಟ್ರು, ಏ ಇದು ನಾರ್ಮಲ್ ಅಪ್ಪ, ಈಗೆಲ್ಲ 25 ವರ್ಷಕ್ಕೆ ಬರುತ್ತೆ ಅಂಥದ್ರಲ್ಲಿ ನಿಂಗೆ 35 ವರ್ಷಕ್ಕೆ ಬಂದಿದ್ರೆ ನೀನು ಅದೃಷ್ಟವಂತ ಅಂತಲೇ ಹೇಳ್ತಾರೆ ಹೊರತು ನಿನ್ಗೇನೋ 45ಕ್ಕೆ ಬಂದರೆ ಇನ್ನಿದು ಅದೃಷ್ಟವಂತ, 55ಕ್ಕೆ ಬಂದರೆ ನಿನ್ನಷ್ಟು ಅದೃಷ್ಟವಂತ ಬೇರೆಯವರಿಲ್ಲ.
ಬರುತ್ತೆ ಹಿಂಗು.
ನೀವು ಎರಡೇ ಆದ 2 ದಿವಸಕ್ಕೆ ನನಗೆ ಈ ಥರ ಆಯಿತು, ಸುಮ್ಮನೆ ಇದ್ದಿದ್ರೆ ಆಗಿರ್ತಿತ್ತು. ಸೊ ಆ ಡಾಕ್ಟ್ರ್ ಹತ್ರಕ್ಕೆ ಹೋದೆ, 80/40 140 BP ಇದೆ ಸರ್ ನಿಮಗೆ, ನೀವು ಇನ್ನೂ ನೋಡ್ಕೊಂಡೇ ಇಲ್ವಾ, ನಿಮ್ಗೆ BP ಶುರುವಾಗ್ಬಿಟ್ಟಿದೆ ಅಂತ. ಆ ಸಣ್ಣ ವಿಷಯ ಹೋಗಿ ನನ್ನ ತಲೆಯಲ್ಲಿ ಕೂತ್ಕೊಂಡ್ಬಿಡ್ತು, ಆಳವಾಗಿ ಕೂತ್ಕೊಂಡ್ಬಿಡ್ತು. ಇದು ಹೆಂಗ್ ಸಾಧ್ಯ, ಅವನು BP ಅಂತ ಹೇಳಿ ಕಳಿಸ್ಬಿಟ್ನಲ್ಲ ಇದನ್ನ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಓಕೆ ಸರ್, ಇಲ್ಲಿ ನನಗೆ ಒಂದು ಎರಡು ಕ್ವೆಶನ್ಸ್ ಇದೆ ಸರ್.
ಹ್ಮ್
ಒಂದು, ಈಗ 30 ವರ್ಷ ಒಬ್ಬ ವ್ಯಕ್ತಿ ಕೂತ್ಕೊಂಡು ಅವನು ಸ್ಟ್ರೆಸ್ಸಲ್ಲಿದ್ದ, ಅವನು ಜೆನೆಟಿಕಲಿ ಮಾಡಿಫೈ ಆದ, ಅವನು ಆಮೇಲೆ ಅಂದರೆ like let's say person A ಒಂದು 20-30 ವರ್ಷ ಅವನು ಈ ವೆಸ್ಟರ್ನ್ ಮೈಂಡ್ಸೆಟ್ಟಲ್ಲಿ ಒಂದು IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ, ಅಥವಾ ಅದೇ 30 ವರ್ಷ ಕೂತಿರ್ತಾರೆ ಸ್ಕೂಲಿಂದ ಹೆಚ್ಚು ಕಡಿಮೆ.
ಹ್ಮ್ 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 ಹ್ಮ್
ಅವನು ರೀಪ್ರೊಡ್ಯೂಸ್ ಮಾಡಿದ ಮೇಲೆ ಆ ಎಕ್ಸ್ಪ್ರೆಷನ್ ನಾವು ಮಗುವಲ್ಲಿ ನೋಡ್ತೀವ, ಅಥವಾ ಅವನಲ್ಲಿ ಆ ಚೇಂಜಸ್ ಆಗ್ತಿರುತ್ತಲ್ಲ ಅದು ಮಗು ದೊಡ್ಡದಾಗ ತನಕ ಕಾಯುತ್ತಾ?
ಹ್ಮ್ ಹ್ಮ್ ಹಾಂ, ಯೂಶಲಿ ನಮ್ಮಲ್ಲಿ ಎರಡು ರೀತಿ ಇದೆ. ನಾರ್ಮಲ್ ಆಗಿ ROS ಅಂತ ಕರಿತೀವಿ, ನೀವು ಹೇಳ್ದಂಗೆ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಸೀಸ್ ಅಂತ ಕರಿತೀವಿ.
Species,
ಯೂಶಲ್ ಆಗಿ ಅದು ನಾವು ತಿನ್ನೋ ಟಾಕ್ಸಿಕ್ಸಿಂದ ಅಥವಾ ನಾವು ಎನ್ಕೌಂಟರ್ ಮಾಡೋ Life style ಟಾಕ್ಸಿನ್ಸಿಂದ ಉತ್ಪತ್ತಿಯಾಗಿ ಒಳಗಡೆ ದೇಹನ ಕುನ್ಸೋದಕ್ಕೆ ಬರುತ್ತೆ ನಿಧಾನಕ್ಕೆ ಇಷ್ಟಿಷ್ಟೇ.
lifestyle.
ಬಟ್ ಜೆನೆಟಿಕಲ್ ಮಾಡಿಫಿಕೇಶನ್ಸ್ ಅಂತ ತಗೊಂಡಾಗ ಯೂಶಲ್ ಆಗಿ ಒಂದು ಏಜ್ವರೆಗೂ ನಮ್ಮ ದೇಹ ನಮ್ಮ ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ಸ್ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋದಕ್ಕೆ ಕೆಲಸ ಮಾಡುತ್ತೆ.
Okay
ನಮ್ಮ ಮುಂದಿನ ಜನಾಂಗಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡುತ್ತೆ ದೇಹ ಅಲ್ಲಿವರೆಗೂ, ಆ ಒಂದು ರಿಪ್ರೊಡಕ್ಟಿವ್ ಫೇಸಲ್ಲಿದ್ದಾಗ.
okay okay
ಅದು ರಿಪ್ರೊಡಕ್ಟಿವ್ ಫೇಸ್ನ ಕ್ರಾಸ್ ಮಾಡ್ತಿದ್ದಂಗೆನೇ ದೇಹದಲ್ಲಿ ಕಾಯಿಲೆಗಳು ಜಾಸ್ತಿ ಆಗುತ್ತವೆ.
okay
so ಅವಾಗ ಎನರ್ಜಿ ಚಾನಲೈಸು ದೇಹನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಹೋಗುತ್ತೆ, reproductive structures ಮೇಲೆ ಕಡಿಮೆ ಮಾಡುತ್ತೆ.
okay
ಹಂಗಿದ್ದು ಏಜ್ ಜಾಸ್ತಿ ಆಗ್ತಿದ್ದಂಗೆ ನಮ್ಮಲ್ಲಿ ರಿಪ್ರೊಡಕ್ಟಿವ್ ಜೆನೆಟಿಕ್ ಡಿಸಾರ್ಡರ್ಸ್ ಕೂಡ ಜಾಸ್ತಿ ಆಗೋಕ್ಕೆ ಸಾಧ್ಯತೆ ಇರುತ್ತೆ.
ಹಾಂ
ಆಮೇಲೆ ಇನ್ಫರ್ಟಿಲಿಟಿ ರೇಟ್ ಜಾಸ್ತಿ ಆಗುತ್ತೆ, ಮತ್ತು ಅದೇ ಲಾಬಿ ಶುರುವಾಗುತ್ತೆ. ನೀವು ರಿಪ್ರೊಡಕ್ಟಿವ್ಲಿ ಅನ್ಫಿಟ್ಟು ಹೋಗಿ ಮತ್ತೆ IVF ಮಾಡಿಸ್ಕೊಳ್ಳಿ, ಈ ಥರದ್ದು ಇನ್ನೊಂದು ಹೊಸ ಲೋಕ ಶುರುವಾಗುತ್ತೆ.
ಓಕೆ, IVF ಮಾಡಿಸ್ಕೊಂಡು ಲೋಕ ಸರ್. ಅಂದರೆ ಈ ಡಿಸ್ಕಷನ್ ಅಲ್ಲಿ ನಾನೊಬ್ಬ ಕಾಮನ್ ಮ್ಯಾನ್ ಅನ್ಕೊಂಡು ಕ್ವೆಶನ್ ಕೇಳ್ತೀನಿ.
ಹ್ಮ್ ಹ್ಮ್
30 ವರ್ಷ ಅವನಿಗೆ ಎಕ್ಸ್ಪ್ರೆಸ್ ಆಗ್ಬಿಟ್ಟಿದೆ ಅನ್ಕೊಳ್ಳಿ, ಲೆಟ್ಸೇ ಅವನೊಂದು 29 ವರ್ಷಕ್ಕೆ ಅವನು ಡಾಕ್ಟರ್ ಅವನ್ನ ಡಯಾಬಿಟಿಕ್ ಅಂತ ಡಿಕ್ಲೇರ್ ಮಾಡ್ತಾರೆ.
ಹ್ಮ್ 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 ಹ್ಮ್
If he reproduces in at the age of 31 ಅಂದ್ರೆ ಆ ಮಗುವಲ್ಲಿ ಆ ಡಯಾಬಿಟಿಕ್ ಜೀನ್ ಆಲ್ರೆಡಿ ಎಕ್ಸ್ಪ್ರೆಸ್ ಆಗಿದೆ ಅಂತನಾ?
ಈಗಿನ ಟ್ರೆಂಡ್ ನೋಡ್ಸಿದ್ರೆ ಭಯಂಕರವಾಗಿದೆ, ಹಂಗೆ ಅನ್ಸುತ್ತೆ.
ಓಕೆ, ಹಾಂ
ಯಾಕೆ ಅಂದರೆ ಸಿ, ಮೊದಲೆಲ್ಲ ನಾವು diabetes ನ ಟೈಪ್ 1, ಟೈಪ್ 2 ಅಂತ ಡಿಕ್ಲೇರ್ ಮಾಡ್ತಿದ್ವಿ. ಟೈಪ್ 2 ಡಿಕ್ಲೇರ್ ಆದ್ಮೇಲೆ ಅವನು ನಾರ್ಮಲ್, ಅವನು ಏನು ಅವನ ಟೈಮ್, ಅವ್ನು ಡಯಾಬಿಟಿಕ್ ಅಲ್ಲ ಆ್ಯಕ್ಚುಲಿ
ಅಲ್ಲ, ಡಿಕ್ಲೇರ್ ಆಗೋ ತನಕ ಮಾತ್ರನೇ ಕಷ್ಟ.
ಅಷ್ಟೇ. ಅವ್ನು ಡಿಕ್ಲೇರ್ ಆದ್ಮೇಲೆ ಅವನು ಪಕ್ಕ ಡಯಾಬಿಟಿಕ್.
ಅಷ್ಟೇ.
ಆಯ್ತಾ? ಅದು ಧೈರ್ಯ ಇದ್ದ ವ್ಯಕ್ತಿಗಳು ಹೆಂಗೋ ಮುಂದುವರಿತಿದ್ರು, ಧೈರ್ಯ ಇಲ್ಲದೆ ಇರೋ ವ್ಯಕ್ತಿಗಳು ಕುಗ್ಗೋಗಿ ಅವರು ಫುಲ್ಲು ಹಾಳಾಗ್ಬಿಡ್ತಿದ್ರು, ಡಯಾಬಿಟಿಕ್ ಆಗ್ಬಿಡ್ತಿದ್ರು, ಡಯಾಬಿಟಿಕಲಿ ನರಳಕ್ ಶುರು ಮಾಡ್ಬಿಡ್ತಿದ್ರು, ಕೊರ್ಗಕ್ಕೆ ಶುರು ಮಾಡಿದ್ರು.
ನರಲಕ್ಷ್ಮಿ ಕೊರ್ಗಕ್ಕೆ ಶುರು ಮಾಡ್ತಿದ್ರು.
ಸೊ ಎರಡನ್ನೂ ಸಪ್ರೇಟಾಗಿ ನೋಡ್ಬೇಕಾಗತ್ತೆ ನಾವು.
ಹ್ಮ್
ಈಗ ನಮ್ಮಲ್ಲಿ, ನನ್ನಲ್ಲಿ, ನಮ್ಮ ತಂದೆಯಲ್ಲಿ, ನಮ್ಮ ತಾತನಲ್ಲಿ ಇಲ್ಲದೆ ಇರೋ ಡಯಾಬಿಟಿಕ್ ಜೀನು ನನಗೆ ಯಾವಾಗ ಶುರುವಾಯಿತು, ಯಾಕೆ ಶುರುವಾಯಿತು?
ಹಾ,
ಈಗ ನಾನು 30 ವರ್ಷ ಕೂತಿದ್ದೀನಿ, ನನಗೆ ಡಯಾಬಿಟಿಕ್ ಇಲ್ಲದೆ ಇದ್ದಾಗ ನಾನು ರಿಪ್ರೊಡ್ಯೂಸ್ ಮಾಡಿದ್ದೀನಿ, ನನ್ನ ಮಗ ನಾರ್ಮಲ್ ಆಗಿರ್ಬೇಕಾಗಿರ್ತಿತ್ತು.
ಹೌದು, ಇರಬೇಕು.
ಆಯ್ತಾ? ಇರಬೇಕು.
ಜೆನೆಟಿಕಲಿ ಅವನು ಸ್ಟ್ರಾಂಗ್ ಆಗಿರ್ಬೇಕು, ಇರಬೇಕು.
ಜೆನೆಟಿಕಲಿ ಅವನು F3ಲಿ ನಾರ್ಮಲ್ ಆಗಿರಬೇಕು. ನಮ್ಮ ತಾತ, ನಮ್ಮಪ್ಪ F2, F1, ನಾನು F2, ನನ್ನ ಮಗ F3 normal ಆಗಿ ಇರಬೇಕಿತ್ತು.
F3
ಬಟ್ ಅವನಿಗೆ 20-25 ವರ್ಷಕ್ಕೆ ಯಾಕೆ diabetes ಬರ್ತಿದೆ?
25 ವರ್ಷ ಕುನ್ಸಿರೋದಕ್ಕೆ
ಸೊ ಜೆನೆಟಿಕಲಿ ಅವನಲ್ಲ.
ಅವನಲ್ಲ.
ಇಲ್ಲ, ನನಗೆ ಬಂದರೆ 35 ವರ್ಷಕ್ಕೆ ಬಂದಿದ್ರೆ ಇವಾಗ ನಾರ್ಮಲ್ ಅಂತ ಹೇಳ್ಬಿಡ್ತಾರೆ ಡಾಕ್ಟ್ರು.
ಹೌದು,
ಈಗ ನನಗೆ ಒಂದು 35 ವರ್ಷಕ್ಕೆ diabetes BPನೋ ಬಂತು ಅಂದರೆ ಡಾಕ್ಟ್ರು, ಏ ಇದು ನಾರ್ಮಲ್ ಅಪ್ಪ, ಈಗೆಲ್ಲ 25 ವರ್ಷಕ್ಕೆ ಬರುತ್ತೆ ಅಂಥದ್ರಲ್ಲಿ ನಿಂಗೆ 35 ವರ್ಷಕ್ಕೆ ಬಂದಿದ್ರೆ ನೀನು ಅದೃಷ್ಟವಂತ ಅಂತಲೇ ಹೇಳ್ತಾರೆ ಹೊರತು, ನಿನ್ಗೇನೋ 45ಕ್ಕೆ ಬಂದರೆ ಇನ್ನಿದು ಅದೃಷ್ಟವಂತ, 55ಕ್ಕೆ ಬಂದರೆ ನಿನ್ನಷ್ಟು ಅದೃಷ್ಟವಂತ ಬೇರೆಯವರಿಲ್ಲ ಅಂತ.
ಬರುತ್ತೆ. ಹಿಂಗ್ 65ಕ್ಕೆ ಬಂದ್ರೆ ಪುಣ್ಯವಂತ ಅವನು.
ಹಾಂ, ಸೊ ಹಿಂಗೆ ಅಪುಣ್ಯವಂತ. ಇಲ್ಲಿ ಏನು ಟ್ರೆಂಡ್ ಸೆಟ್ ಆಗ್ತಿದೆ ಅಂತ ಎಷ್ಟೊಂದು ಜನ ಇದ್ರ ಪರವಾಗಿ ಮಿತ್ತನ್ನ ಬ್ರೇಕ್ ಮಾಡೋ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಜೆನೆಟಿಕಲಿ ಯಾರು ನೋಡೋಕೆ ಪ್ರಯತ್ನ ಪಡ್ತಾನೇ ಇಲ್ಲ.
ಪಡ್ತಾ ಇಲ್ಲ.
ನಾವು ಮುಖ್ಯನೇ ತಳಿನ ಸ್ಪೀಸಿಯೇಷನ್ನ, ಅಡಾಪ್ಟೇಷನ್ನ ಇದ್ರ ಬಗ್ಗೆ ನಾವು ಅಷ್ಟು ಆಳವಾಗಿ ಹೋಗ್ತಾನೇ ಇಲ್ಲ.
ತಳಿ, ಸ್ಪಿಸಿಯೇಷನ್.
ಈಗ ಅದಕ್ಕೆ ಡಯಟಿಕ್ಸ್ ಅಂತೆ, ಇನ್ನೇನೇನೋ ಮಾಡಕ್ ಹೋಗ್ತೀವಿ, ನ್ಯೂಟ್ರಿಷನ್ನು, ಹೌದು, ಆ ಮಾಲಿಕ್ಯೂಲ್ಸ್ಗಳು.
ಹಾ, ಅದಕ್ಕೆ ಡಯಟಿಷಿಯನ್ನು, ನ್ಯೂಟ್ರಿಷನ್ನು, ನ್ಯೂಟ್ರಾಸಿಟಿಕಲ್ಸು, ಫಾರ್ಮಾಸ್ಯೂಟಿಕಲ್ಸು, ಆ ಮಾಲಿಕ್ಯೂಲ್ಸ್ಗಳು ಮೈಕ್ರೋ ಲೆವೆಲ್ಸ್ ಅಲ್ಲಿ.
ಸೊ ದಿನಾ ರಿಸರ್ಚು.
ಹಾ,
ನಮ್ಗಷ್ಟೇ ಅಲ್ಲದೆ ಪಾಪ ಇಲಿಗಳಿಗೆ diabetes ಅನ್ನೋದೇ ಗೊತ್ತಿಲ್ಲ, ಅವಕ್ಕೆ ಈ diabetes ಬರ್ಸಿ, ಅವಕ್ಕೆ ಮೊದಲಿಂದನೇ ಈ ಔಷಧಿಗಳನ್ನ ಕೊಟ್ಟು ಊಟಗಳು ತಿನ್ನಿಸಿ ದಿನಾ ಚೆಕ್ ಮಾಡ್ತಾ ಇದ್ದೀವಿ diabetes ಇದೆಯಾ ಇಲ್ವಾ ಅಂತ.
ಬರ್ಸಿ ಕೊಟ್ಟು ಇಲ್ಲ ಅಂತ.
ಆಯ್ತಾ? ನಾನು ಚೆಕ್ ಮಾಡಿಸ್ಕೊಂಡ್ರೆ ನನಗಿರುತ್ತೆ ಇವಾಗ, ನನಗಿರುತ್ತೆ, ಅದರಲ್ಲಿ ಏನು ವ್ಯತ್ಯಾಸನೇ ಇಲ್ಲ.
ಹೌದು. ಹಾ, ಓಕೆ. ಸೊ ಇದೊಂದು ಬ್ಯೂಟಿಫುಲ್ ಟಾಪಿಕ್ ನೆನಪಾಯ್ತು ಸರ್.
ಹ್ಮ್ ಹ್ಮ್ ಹೌದು ಹೌದು.
ನಿಮ್ಗೊಂದ್ಸರಿ BP ಇದೆ ಅಂತ ಒಂದು 400-500 ಆಗ್ಬಿಟ್ಟಿದೆ, ಮಾತ್ರೆ ತಗೋಬೇಕು ಅಂತ ಮಾಡಿದ್ರಲ್ಲ, ಸೊ ಆ ಕತೆ ಹೇಳಿ ಸರ್.
ಹಾಂ, ಸೊ ನಂದೇ ಸ್ಟೋರಿ ಹೇಳ್ಬೇಕಂದ್ರೆ, ನನಗೆ ಯಾವುದೋ ಮೀನ್ಸ್ ಫ್ಯಾಮಿಲಿಯಲ್ಲಿ ಟೆನ್ಷನ್ ಇಂದ ಅಥವಾ ಇನ್ಯಾವುದರಿಂದನೋ BP ಬಂದಾಗ, ಒಂದೊಂದು ವಯಸ್ಸಿನಲ್ಲಿ ಒಂದೊಂದು ಫೋಬಿಯಾ ಈ ಥರದ್ದೆಲ್ಲ ಬಂದಾಗ ಅದು ನಾರ್ಮಲ್, ಎಲ್ರಿಗೂ ಬರುತ್ತೆ.
ಹಾ, ಬರುತ್ತೆ, ಅದು ಬಾಡಿ ಅದ್ರ ರಿಯಾಕ್ಟ್ ಮಾಡಬೇಕು, ಮಾಡಿದೆ.
ಸೊ ಅದೇನೂ ಇರಲಿಲ್ಲ.
ಹಾ
ನನಗೆ ಅರ್ಜೆಂಟಾಗಿ ಟ್ಯೂಷನಿಂದ ಹೋಗ್ಬಿಟ್ಟು ಹಿಂಗಾಗಿದ್ದು ಸ್ಟೋರಿ ಹೇಳ್ಬೇಕಂದ್ರೆ, ನನ್ನ ಕೆಲಸ ಮುಗಿಸ್ಕೊಂಡು ನಾನು ಓಡೋಗಿ ಡಾಕ್ಟರ್ ಹತ್ರ, ಯಾರೋ BMS ಇದ್ದ ಅಂತ ಸಖತ್ತು ವಾಂತಿ ಬರ್ತಾ ಇತ್ತು.
ಹ್ಮ್ ಹಾ ಹಾ ಹಾ
ಆ್ಯಕ್ಚುಲಿ ಅದೇನಪ್ಪ ಅಂದರೆ ನ್ಯೂ ಇಯರ್ ಡೇ ದಿವಸ, ನ್ಯೂ ಇಯರ್ ಡೇ ಆದ 2 ದಿವಸಕ್ಕೆ ನನಗೆ ಈ ಥರ ಆಯಿತು.
ಹಾ
ಸುಮ್ಮನೆ ಇದ್ದಿದ್ರೆ ಆಗಿರ್ತಿತ್ತು. ಸೊ ಆ ಡಾಕ್ಟರ್ ಹತ್ರಕ್ಕೆ ಹೋದೆ, 80/40 140 BP ಇದೆ ಸರ್ ನಿಮಗೆ, ನೀವು ಇನ್ನೂ ನೋಡ್ಕೊಂಡೇ ಇಲ್ವಾ, ನಿಮ್ಗೆ BP ಶುರುವಾಗ್ಬಿಟ್ಟಿದೆ ಅಂತ. ಆ ಆ ಸಣ್ಣ ವಿಷಯ ಹೋಗಿ ನನ್ನ ತಲೆಯಲ್ಲಿ ಕುತ್ಕೊಂಡ್ಬಿಡ್ತು, ಆಳವಾಗಿ ಕುತ್ಕೊಂಡ್ಬಿಡ್ತು.
ಹಾಂ
ಇದು ಹೆಂಗ್ ಸಾಧ್ಯ, ಅವನು BP ಅಂತ ಹೇಳಿ ಕಳಿಸ್ಬಿಟ್ನಲ್ಲ ಇದನ್ನ ಅಂದ್ಬಿಟ್ಟು ನಾನು ಮನೇಲಿ ಹೋಗಿ ಹೇಳ್ದೆ. ನನ್ನ ಹೆಂಡ್ತಿ ಕೇಳ್ಬೇಕಾ, ಹೌದು ನಿನಗೆ BP ಬಂದ್ಬಿಟ್ಟಿದೆ, ನಮ್ಮ ಅಪ್ಪ ಅಮ್ಮನಿಗೆ ಇಷ್ಟೇ ಇರೋದು, ಅವ್ರು ಟ್ಯಾಬ್ಲೆಟ್ ತಗೋತಾ ಇದ್ದಾರೆ ಅಂದ್ಬಿಟ್ಟು. ಆಯ್ತಾ, ಸರಿ. ಆ ಡಾಕ್ಟ್ರು ತಗೊಂಡು ಕೊಟ್ಟಿದ್ದ ಇದು ಲಿಸ್ಟ್ ತಗೊಂಡೋಗಿ ಟ್ಯಾಬ್ಲೆಟ್ ತಗೊಬೇಕಾ ಬೇಡವಾ ಅಂತ ಕನ್ಫ್ಯೂಷನ್ ಬಂತು. ಸರಿ, ಇನ್ನೊಂದ್ಸತಿ ಚೆಕ್ ಮಾಡ್ಸೋಣ ಅಂತ ಹೋಗಿ ನೋಡಿದ್ರೆ ತೋರ್ಸಕ್ ಶುರು ಮಾಡಿದಾಗೆಲ್ಲ ಏರ್ತಾ ಹೋಗ್ತಾ ಇದ್ದು 150, 160, ಎಲ್ಲಿ ಕೇಳ್ತೀರಾ, ಇದಕ್ಕೆ ನಿಲ್ವೇ ಇಲ್ಲ. ಸೊ ನನಗೆ ಶುರುವಾಯಿತು ಮನ್ಸಲ್ಲಿ ತೊಳೆದಾಟ, ಇವತ್ತು ಎಷ್ಟಾಗಿರ್ಬೋದು, ನಾಳೆ ಎಷ್ಟಾಗ್ಬೋದು, ನಾಡ್ದು ಎಷ್ಟಾಗ್ಬೋದು, ಈ ಥರ.
ಆಗಿರ್ಬೋದು.
ಆಮೇಲೆ ಅದು ಹಾಗೆ ಏರ್ತಾ ಏರ್ತಾ ಹೋಗಿ ಕೊನೆಗೆ ಸರ್ ನೀವು ಹಾರ್ಟ್ ಚೆಕ್ ಮಾಡಿ, ಅದನ್ನು ಚೆಕ್ ಮಾಡಿ, ಇದನ್ನು ಚೆಕ್ ಮಾಡಿ ಅಂದ್ಬಿಟ್ಟು ಎಲ್ಲ ಥರದ ಹೈ ಲೆವೆಲ್ ಹಾಕ್ಬಿಟ್ಟು, ತಮಾಷೆ ಹೇಳ್ಬೇಕಂದ್ರೆ ಒಂದು ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಫುಲ್ ಹಾರ್ಟ್ ಚೆಕ್ ಮಾಡೋಣ ಅಂತ. ಅವರೆಲ್ಲ ಚೆಕ್ ಮಾಡಿದ್ಮೇಲೆ ಮೊದಲು ಹೋದಾಗ ನನ್ನ BP ನಾರ್ಮಲಾಗೇ ಇತ್ತು, 130 ಬಂದ್ಬಿಟ್ಟಿತ್ತು. 130 130 80/130 ಇತ್ತು, ನಾರ್ಮಲ್ ಇತ್ತು. ಆಶ್ಚರ್ಯ ಆಯಿತು. ಆಯಿತಾ, ನಾನು ನಾರ್ಮಲಾಗೇ ಇದ್ದೆ. ಆಮೇಲೆ ಒಳಗಡೆ ಹೋಗಿ ಆಚೆ ಬಂದೆ, ಫುಲ್ ಹಾರ್ಟ್ ನಾರ್ಮಲ್ ಇತ್ತು, 130 BP ಇತ್ತು. ಈ ಫಸ್ಟ್ ತೋರಿಸಿದ್ನೆಲ್ಲ ಡಾಕ್ಟ್ರು, ಆ ಲೇಡಿ, ಅವ್ರು ಬಂದು ಚೆಕ್ ಮಾಡಿದ್ರು.
ಹಾಂ
ಬಂದಾದಾಗ 130 ಇತ್ತು. ಇದು ಹೆಂಗೆ ಸಾಧ್ಯ ನಿಮಗೆ BP ಇಲ್ಲದೆ ಇರೋದಕ್ಕೆ ಅಂದ್ಬಿಟ್ಟು ಏನು ಮಾಡಿದ್ರು, ಫಸ್ಟು ನಾರ್ಮಲ್ BPಲಿ ಚೆಕ್ ಮಾಡಿ, ಕೈಯಲ್ಲಿ ಚೆಕ್ ಮಾಡಿ, ಅದು ಆದಮೇಲೆ ಅವರು ಮಿಷಿನ್ ಹಾಕಿ ಚೆಕ್ ಮಾಡಿದ್ರು.
ಹಾಂ
ಮಿಷಿನ್ ಹಾಕಿ ಚೆಕ್ ಮಾಡ್ತಿದ್ದ, ಮತ್ತೆ ಅದು 160ಗೆ ಹೋಯ್ತು.
ಹೋಯ್ತು.
ಈಗ ನಿಮಗೆ ನಾರ್ಮಲ್ BP ಇದೆ ಅಂದ್ಬಿಟ್ಟು ಆವತ್ತಿಂದ ನನಗೆ ಮಾತ್ರೆ ಬರೆಯೋಕ್ಕೆ ಶುರು ಮಾಡಿದ್ರು. ಸರಿ, ಎಷ್ಟು ದಿವಸಕ್ಕೆ, ತಿಂಗಳು, ವರ್ಷ, ನಂದು ನಾರ್ಮಲ್ ಆಗಿದ್ದು ಯಾವಾಗ ಅಂತ, ನಾರ್ಮಲ್ ಯಾವುದು ಅಬ್ನಾರ್ಮಲ್ ಯಾವುದು ಅನ್ನೋದೇ ಗೊತ್ತಾಗ್ದಂಗೆ ಆಗೋಯ್ತು.
ಗೊತ್ತಾಗಲ್ಲ.
ಆಮೇಲೆ ನನಗೆ ಪ್ರಶ್ನೆನೇ ಇಲ್ಲ, ಆ್ಯಕ್ಚುಲಿ BP ಅಂದರೆ ಹೆಂಗಿರುತ್ತೆ ಏನೂ ಗೊತ್ತೇ ಇರಲಿಲ್ಲ. ಆಮೇಲೆ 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 ತಲೆ ಕೆಟ್ಟೋಯ್ತು ನನಗೆ. ಇದೇ ಒಂದು ದೊಡ್ಡ ಸೈಕಿಕ್ ಪ್ರಾಬ್ಲಮ್ ಲೆವೆಲ್ಗೆ ಆಗೋಯ್ತು. ಯಾರು ಟ್ಯಾಬ್ಲೆಟ್ ನಾರ್ಮಲ್ ಆಗಿದ್ರು ಟ್ಯಾಬ್ಲೆಟ್ ಆಗಿರೋ ತೆಗಿಯಕ್ಕೆ ರೆಡಿ ಇರಲಿಲ್ಲ, ಹಂಗಾಗೋಯ್ತು. ಎಷ್ಟು ಜನ ಡಾಕ್ಟರ್ಸ್ನ ನೋಡಿದೆ, 3-4 ಜನ ನೋಡಿದೆ, ಯಾರು ಟ್ಯಾಬ್ಲೆಟ್ ತೆಗಿಯಕ್ಕೆ ರೆಡಿ ಇಲ್ಲ. ಕೊನೆಗೆ ಆಮೇಲೆ ಅವ್ರು ನಂಬಕ್ಕೆ ರೆಡಿ ಇಲ್ಲ. ನಂದೇ BP machine ತೋರಿಸಿದ್ರು ಅವ್ರು ನಂಬಕ್ಕೆ ರೆಡಿ ಇಲ್ಲ. ಆ ಒಂದು ಈ ಮಿಷಿನ್ ಸರಿ ಇಲ್ಲ ಅಂದ್ಬಿಡ್ತಾರೆ. ಸರಿ, ಎರಡು ಮಿಷಿನ್ ಮಡಿಕೊಂಡೆ ಅದಕ್ಕೆ ಅಂತ, ಯಾವುದಾದ್ರೂ ಒಂದು ಕರೆಕ್ಟ್ ಆಗಿರ್ಬೇಕಲ್ವ, ಅಟ್ಲೀಸ್ಟ್ ಇದ್ರಲ್ಲಿ ತೋರಿಸಿದ್ರೆ ಅದ್ರಲ್ಲಿ ತಪ್ಪಾಗಬೇಕು, ಅದು ಎರಡರಲ್ಲೂ ಕರೆಕ್ಟ್ ಆಗಿದ್ದು ಅವ್ರ ಹತ್ರ ಹೋದ್ರೆ ನಿಮ್ ತಪ್ಪು ಅಂತಾರೆ. ಸೊ ಇಂಥದ್ದೆಲ್ಲ ಇದೆ. ಆಮೇಲೆ ನಾನೇ ಇದ್ಯಾವುದೋ ಹುಚ್ಚುತನ ಇದು ಅಂದ್ಬಿಟ್ಟು ಅದು ಏನಾಯ್ತು ಅನ್ನೋದು ನನಗೆ ನೆನಪಲ್ಲಿಲ್ಲ ಅವತ್ತು. ಆದ್ರಿಂದ ನಂಗೆ ಗೊತ್ತಾಯ್ತು ಡಾಕ್ಟರ್ಸ್ ಹತ್ರ ನಾವು ಏನಕ್ಕೆ ಹೋಗ್ಬೇಕು ಅನ್ನೋದೇ ದೊಡ್ಡ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ನನಗೆ ಇವಾಗ. ಆಯ್ತಾ, ಹೋದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ಅವ್ರಿಗೆ ಎಷ್ಟು ಸ್ಟ್ಯಾಂಡರ್ಡ್ ಅನ್ನೋದು ಅವ್ರಿಗೂ ಗೊತ್ತಿಲ್ಲ.
ಹಾಂ
ನನಗೆ ಅವ್ನು ಹೆಂಗ್ 140 ನಿನಗೆ BP ಅಂತ ಹೇಳ್ದ?
ಅದೇ ಬೇರೆ ಬೇರೆ ಜನರಿಗೆ ಬೇರೆ ಬೇರೆ.
ಅಲ್ಲ, 160 170 ಇದ್ರು ತಪ್ಪೇನು?
ಹೌದು,
ಆಯ್ತಾ ಆಯ್ತಾ, ಅದ್ರದ್ದು ಸ್ಟ್ಯಾಂಡರ್ಡ್ ಅವ್ರಿಗೆ ಇದ್ರು ಅವ್ರ ಕಂಡೀಷನ್ಸು ಟೈಮು ಯಾವುದು ನೋಡಿದೆ, ನೀವು ಬಂದವ್ರಿಗೆಲ್ಲ ನಿನಗೆ ಆ ಕಾಯಿಲೆ ಇದೆ.
ನೋಡಿದೆ. ಹೌದು,
ಯಾವುದೇ ಒಬ್ಬ ವ್ಯಕ್ತಿ ಟೆನ್ಷನಿಂದ ಹೋದರೆ ಅವನಿಗೆ ಶುಗರು ಜಾಸ್ತಿ ಇರುತ್ತೆ, BPನೂ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಇವು ಎರಡನ್ನೂ ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಂಡ್ಬಿಟ್ಟು ತಕ್ಷಣಕ್ಕೆ ತುಂಬ ಜನ ಡಾಕ್ಟರ್ಸ್ ಇದ್ದಾರೆ, ಕೆಲವರು ಮಾತ್ರ ಒಂದು ಸ್ವಲ್ಪ ಜನ ಅದರಲ್ಲೂ ಇದ್ದಾರೆ, ಅವ್ರು ಮಾತ್ರನೇ ಸ್ವಲ್ಪ ತಾಳ್ಮೆಯಿಂದ ನೋಡಿ ಯೋಚನೆ ಮಾಡಿ ತುಂಬ ಟೈಮ್ ತೊಗೊಂಡು ಮಾಡ್ತಾರೆ. ಬಟ್ ನಾರ್ಮಲ್ ಆಗಿ ಒಂದು ಕ್ಲಾರಿಫಿಕೇಶನ್ ಬಂದ್ಬಿಡ್ತಾರೆ, ಯಾಕೆ ರಿಸ್ಕು 10 years ಆದಮೇಲೆ ಸಾಯೋದಕ್ಕೆ ಇವಾಗಲಿಂದ ಟ್ಯಾಬ್ಲೆಟ್ ಕೊಟ್ಬಿಡ್ತಾರೆ. ತುಂಬ ಕೇಸಸ್ ಇವೆ ಆ ಥರ.
ಇರುತ್ತೆ,
ಕೆಲವ್ರಿಗೆ BP issues ಇದೆ, ಇಲ್ಲ ಅಂತ ಹೇಳೋದಿಲ್ಲ.
issues ಇರುತ್ತೆ. ಅದೇ ಕಿಡ್ನಿ ಫಂಕ್ಷನಿಂಗ್ ಹಾಳಾದಾಗ, ಅವ್ರದ್ದು ಏನೋ ತುಂಬ ಸ್ಟ್ರೆಸ್ಸಲ್ಲಿ ಇದ್ದಾಗ,
ಹೌದು, ಇದ್ದಾಗ, ಪಾಲಿಸಿಸ್ಟಿಕ್ ಕಿಡ್ನಿಗಳಿದ್ದಾಗ, ಈ ಥರ ಇದ್ದಾಗ, ಕಿಡ್ನಿ ಪ್ರಾಬ್ಲಮ್ಸ್ ಇದ್ದಾಗ, ಇನ್ನೊಂದು ನರ್ವಸ್ ಪ್ರಾಬ್ಲಮ್ಸ್ ಇದ್ದಾಗ, ಬೇರೆ ಬೇರೆ ಪ್ರಾಬ್ಲಮ್ಸ್ ಇದ್ದಾಗ, ಕೋರಿಲೇಟರಿ ಪ್ರಾಬ್ಲಮ್ಸ್ ಇದ್ದು ಅವ್ರಿಗೆ
ಅದಕ್ಕೆ ಬಾಡಿ ಬದುಕಕ್ಕೋಸ್ಕರ BP ಜಾಸ್ತಿ ಮಾಡ್ಕೊಂಡೇ ಬದುಕಬೇಕು.
ಮಾಡ್ಕೊಂಡೇ ಬದುಕಬೇಕು ಅಂದಾಗ ಅಂತ BP control ಮಾಡೋದಕ್ಕೆ ತಗೊಂಡ್ರೆ ಪರವಾಗಿಲ್ಲ. ನಿಮ್ಮ ಜೆನೆಟಿಕಲಿ ನಿಮಗೆ BP ಬಂದ್ಬಿಟ್ಟಿದೆ ಅಂತ ಹೇಳಿ ಜೆನೆಟಿಕ್ ಹೇಳಿ ಟ್ಯಾಬ್ಲೆಟ್ ಕೊಡ್ತಾರಲ್ಲ, ಅದು ನನಗೆ ಅಷ್ಟು ಸಮಂಜಸ ಅಂತ ಅನ್ನಿಸ್ತಿಲ್ಲ ಡಾಕ್ಟ್ರೆ.
ಓಕೆ, ಇಲ್ಲ ಸರ್, ಇದ್ರ ಬಗ್ಗೆ ಒಂದಷ್ಟು ಮಾತಾಡಿ ನಮ್ಮನ್ನು ಹುಡ್ಕೊಂಡು ಫೋನ್ ಮಾಡಿ ಥ್ರೆಟ್ ಕಾಲ್ಸ್ ಬಂದು ಗಲಾಟೆಗಳಾಗಿ ಅದೆಲ್ಲ ಆಗೋಗ್ಬಿಟ್ಟು.
ನೀವು ಹೇಳ್ಬೇಕು ಅದಕ್ಕೆ, ಆಯ್ತಾ? ಇದಕ್ಕೂ ಜೆನೆಟಿಕ್ಸ್ಗೂ ಏನು ಸಂಬಂಧ ಇಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಹ್ಮ್ ಹ್ಮ್ ಓಕೆ.
ಸೊ BP ಇದೆ ಅಂತ ತುಂಬ ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡೋಂಥ ಒಂದು ಸೆಕ್ಟ್ ಇರ್ಬೇಕಾರೆ ಸರ್.
ಹ್ಮ್
ಸೊ ಇನ್ನೊಂದು ಸೆಕ್ಟ್ ಇದೆ, ಅದನ್ನ ನಮ್ಮ ಥರದವ್ರು ಅಲ್ಲೇ ಗೆಳೆದು ಅದನ್ನ ನಾರ್ಮಲ್ ಆಗಿ ಟ್ರೀಟ್ ಮಾಡೋರ ಜಾಗದಲ್ಲಿ ಧಿಕ್ಕಾರ ಇರುತ್ತೆ ನಮಗೆ.
ಹ್ಮ್
ಸೊ I don't
ಅದು ನಿಜ. actually ನನಗೆ ಏನು ಬೇರೆ ಬೇರೆ ಯಾರೋ ಎಕ್ಸ್ಪೆರಿಮೆಂಟೇಷನ್ ತೊಗೊಂಡ್ರೆ, ಈಗ ನನ್ನ BP check ಮಾಡೋದನ್ನ ಅದು 120 ಮೇಲೆ ಹೋಗ್ಲಿ ನೋಡ್ತೀನಿ.
ಆಗ್ಲೇ ಅನಾಲಜಿ ಕೊಟ್ಟರು. ಹಾಂ ಹಾಂ ಆಮೇಲೆ ಈಗ ಮಾತ್ರೆ ಎಷ್ಟು ತಗೋತಿದ್ದೀರಿ?
ಇಲ್ಲ, ಇಲ್ಲಿ ನನ್ನ ನೆನಪೇ ಇಲ್ಲ ನಾನು ತೊಗೊಂಡಿದ್ದ. ಆ 2 ವರ್ಷ ಮಾತ್ರ ಹುಡುಕಾಡ್ತಿದ್ದಾಗ ತೊಗೊಂಡಿದ್ದು.
ತಗೊಂಡಿದ್ದು ಅದಾದ್ಮೇಲೆ ಮತ್ತೆ ಸಿಗ.
ಆ 2 ವರ್ಷ. ಆದ್ರೆ ನನ್ನ ಜೊತೆ ತೊಗೊಂಡವರೆಲ್ಲ ತಗೋತಾನೆ ಇದ್ದಾರೆ ಇನ್ನು.
ಹಾಂ, ಸೊ ಅವರು
ನನ್ನ ಜೊತೆ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಒಂದು ಸೆಟ್ ಆಫ್ ಪೀಪಲ್ ಇದ್ರು.
ಅವರಷ್ಟು ಜನ ಕಂಪಲ್ಸರಿ ಕ್ಲೀನಾಗಿ ನೀಟಾಗಿ BP check ಮಾಡಿಸ್ಕೊಂಡು ಟೈಮ್ ಟೈಮ್ಗೆ ತಗೋತಾರೆ,
time ಟೈಮ್ಗೆ ಕರೆಕ್ಟ್ ಟೈಮ್ಗೆ ಅವ್ರು ಹೋಗಿ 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 ಚೆಕ್ ಮಾಡಿಸ್ಕೊಂಡು, ಪದೇ ಪದೇ ಹೋಗಿ ಚೆಕ್ ಮಾಡಿಸ್ಕೊಂಡು, ಹಾರ್ಟ್ ಚೆಕ್ ಮಾಡಿಸ್ಕೊಂಡು, ಒಂದು ದಿವಸ ಅವರು ಸ್ಟಂಟ್ ಹಾಕಿಸ್ಕೊಂಡು,
ಆರಾಮಾಗಿದ್ದಾರೆ ಮಾತ್ರೆ ತಗೊಂಡು.
ಅಲ್ಲ ಹಾಕ್ಸ್ಕೋತಾರೆ, ಸ್ಟಂಟ್ ಇವಾಗ ಇನ್ನೂ ಗೊತ್ತಿಲ್ಲ.